ಬಸವ ಧರ್ಮ ಪೀಠಾಧ್ಯಕ್ಷೆ mathe mahadevi ಲಿಂಗೈಕ್ಯರಾಗಿರುವ ಸಂದರ್ಭದಲ್ಲಿ Kudalasangama ದ ಮಹಾಮನೆ ಬಳಿ ಇವತ್ತು ಕ್ರಿಯಾ ಸಮಾಧಿ ಇಟ್ಕೊಳ್ಳಲಾಗಿದೆ. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ Kudalasangama ಇಂದು ಮಧ್ಯಾಹ್ನ ಎರಡು ಗಂಟೆಯೊಳಗೆ mathe mahadevi ಕ್ರಿಯಾ ಸಮಾಧಿಯನ್ನ ನೆರವೇರಿಸಲಾಗುತ್ತೆ. ಪೊಲೀಸ್ ಗೌರವಗಳೊಂದಿಗೆ ನೆರವೇರಲಿದೆ ಕ್ರಿಯಾ ಸಮಾಧಿ. ಮಾತೆ ಗಂಗಾದೇವಿಯವರ ನೇತೃತ್ವದಲ್ಲಿ ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸಲಾಗುತ್ತೆ. ಲಿಂಗಾಕಾರದ ಸಮಾಧಿಯಲ್ಲಿ ನಡೆಯಲಿದೆ ವಿಧಿವಿಧಾನ. ಮೂವತ್ತು ವರ್ಷಗಳ ಹಿಂದೆ ಮಾತೆ ಮಹಾದೇವಿಯವರೇ ಕಟ್ಟಿಸಿದಂತಹ ಸಮಾಧಿ. ಬಸವ ತತ್ವ ಲಿಂಗಾಯತ ಪದ್ಧತಿಯಲ್ಲಿ ಕ್ರಿಯಾ ಸಮಾಧಿಯನ್ನ ನೆರವೇರಿಸಲಾಗುತ್ತೆ. ವಿಭೂತಿ ಸ್ನಾನ, ರುದ್ರಾಕ್ಷಿ ಮಾಲಾಧಾರಣೆ, ಕೊರಳಲಿನ ಲಿಂಗದ ಪೂಜೆ, ವಚನ ಪಠಣ, ಓಂಕಾರ ಜಪ ಎಲ್ಲವನ್ನು ಕೂಡ ನೆರವೇರಿಸಲಾಗುತ್ತೆ. ಕ್ರಿಯಾ ಸಮಾಧಿಗೆ ಐದು ಸಾವಿರಕ್ಕೂ ಅಧಿಕ ವಿಭೂತಿ ಗಟ್ಟಿಗಳನ್ನ ಬಳಸಿಕೊಳ್ಳಲಾಗುತ್ತೆ. ಕ್ರಿಯಾ ಸಮಾಧಿಯಲ್ಲಿ ಇಪ್ಪತ್ತಕ್ಕೂ ಅಧಿಕ ಮಠಾಧೀಶರು ಕೂಡ ಭಾಗಿಯಾಗ್ತಾರೆ. ಗೃಹ ಮಂತ್ರಿ ಎಂ ಬಿ ಪಾಟೀಲ್ ಸೇರಿದಂತೆ ಹಲವು ಗಣ್ಯರು ಕೂಡ ಭಾಗಿಯಾಗ್ತಾರೆ. ಅಂತಿಮ ಸಂಸ್ಕಾರದಲ್ಲಿ ವಿವಿಧ ಮಠಗಳ ಮಠಾಧೀಶರು ಕೂಡ ಭಾಗಿಯಾಗ್ತಾರೆ. ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರವಿ. ರವಿ, ಮಧ್ಯಾಹ್ನ ಎರಡು ಗಂಟೆ ಒಳಗೆಲ್ಲ ಕ್ರಿಯಾ ಸಮಾಧಿ ನೆರವೇರಿಸಲಾಗುತ್ತೆ ಅನ್ನುವಂಥ ಮಾಹಿತಿ ಈಗ ಲಭ್ಯ ಆಗ್ತಾ ಇರುವಂತದ್ದು. ಆ ಈ ಅಂತಿಮ ಸಂಸ್ಕಾರಕ್ಕೆ ಅಂದ್ರೆ ಕ್ರಿಯಾ ವಿಧಿವಿಧಾನಗಳಿಗೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಜರುಗುವಂತಹ ವಿಧಿವಿಧಾನಗಳು, ಯಾವೆಲ್ಲ ಪ್ರಕ್ರಿಯೆಗಳನ್ನು ಅನುಸರಿಸಲಾಗುತ್ತೆ, ಯಾರೆಲ್ಲ ಬರ್ತಾರೆ, ಇದ್ರ ಬಗ್ಗೆ ಏನೆಲ್ಲ ಡೀಟೇಲ್ ಸಿಗ್ತಾ ಇದೆ?
ಹೌದು ಅಮರ್ ಪ್ರಸಾದ್, ಏನು ಈಗಾಗಲೇ ಬಸವ ಧರ್ಮ ಪೀಠಾಧ್ಯಕ್ಷೆ mathe mahadevi ಅವರು ಲಿಂಗೈಕ್ಯರಾಗಿ ಇವತ್ತು ಅಂದ್ರೆ ಮೊನ್ನೆ ದಿನನೇ ಅವರು ಲಿಂಗೈಕ್ಯರಾಗಿರುವಂತದ್ದು. ಈಗಾಗಲೇ ಅವರ ಪಾರ್ಥಿವ ಶರೀರವನ್ನು ನಿನ್ನೆ ರಾತ್ರಿಗೆ ಆ Kudalasangama ಕ್ಕೆ ಅಂದ್ರೆ ಬಸವ ಧರ್ಮ ಪೀಠಕ್ಕೆ ಈಗಾಗಲೇ ತಂದಿರುವಂತದ್ದು. ಈಗಾಗಲೇ ಭಕ್ತರಿಗೆ ಒಂದು ಅಂತಿಮ ದರ್ಶನಕ್ಕೆ ಸಂಪೂರ್ಣವಾದಂತಹ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅಂದ್ರೆ ಬಸವ ಧರ್ಮ ಪೀಠದ ಆವರಣದಲ್ಲಿರುವಂತಹ ಒಂದು ಮೈದಾನ ಇತ್ತು ಮೈದಾನ ಇತ್ತು ಆ ಒಂದು ವೇದಿಕೆಯಲ್ಲಿ ಮಾಡಿದ ವೇದಿಕೆಯನ್ನ ಮಾಡಿಕೊಂಡು ಎಲ್ಲ ಭಕ್ತರಿಗೆ ಬಂದಂತಹ ಭಕ್ತರಿಗೆ ಅಂತಿಮ ದರ್ಶನಕ್ಕೆ ಸಂಪೂರ್ಣವಾದಂತಹ ಆ ವ್ಯವಸ್ಥೆಯನ್ನ ಮಾಡಿದೆ. ಬೇರೆ ಬೇರೆ ಭಾಗಗಳಿಂದ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಈಗಾಗಲೇ ಬಂದು ದರ್ಶನವನ್ನು ಪಡಿತಾ ಇದ್ದಾರೆ. ಇನ್ನೇನು ಅಂದ್ರೆ ಪ್ರಮುಖವಾಗಿ ಇವತ್ತು ಅಂತಿಮ ಸಂಸ್ಕಾರ ನಡೆಯುತ್ತೆ. ಅದರಲ್ಲಿ ಪ್ರಮುಖವಾಗಿ ಬಸವ ತತ್ವ ಮತ್ತು ಲಿಂಗಾಯತ ತತ್ವದ ಒಂದು ಧಾರ್ಮಿಕ ವಿಧಿವಿಧಾನಗಳ ಅನುಸಾರವಾಗಿ ಅವರ ಅಂತ್ಯ ಸಂಸ್ಕಾರ ನಡೆಯುವಂತದ್ದು. ಪ್ರಮುಖವಾಗಿ ಈ ಅಂತ್ಯ ಸಂಸ್ಕಾರಕ್ಕೆ ಆ ಈಗಾಗಲೇ ಆ ಗೃಹ ಸಚಿವ ಎಂ ಬಿ ಪಾಟೀಲ್ ಪ್ರಮುಖವಾಗಿ ಬರ್ತಾರೆ. ಅವ್ರ ಜೊತೆಗೆ ಬಾಗಲಕೋಟೆ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ ಆಗಿರ್ಬೋದು. ಇನ್ನು ಮಠಾಧೀಶರು ಅಂತ ನಾವು ಹೇಳೋದಾತಂದ್ರೆ ಆ ಮುರುಘಾ ಶರಣರು ಈಗಾಗಲೇ ಆಗಮಿಸಿದ್ದಾರೆ ಮತ್ತು ನಿಜಗುಣಾನಂದ ಸ್ವಾಮೀಜಿ ಆಗಿರ್ಬೋದು, ಪಂಚಮಸಾಲಿ ಪೀಠಾಧಿಪತಿ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಇವರೆಲ್ಲರೂ ಕೂಡ ಈ ಅಂತ್ಯ ಸಂಸ್ಕಾರದಲ್ಲಿ ಭಾಗಿ ಭಾಗಿಯಾಗ್ತಾರೆ. ಅಂತಿಮ ವಿಧಿವಿಧಾನಗಳು ತುಂಬಾನೇ ಅಂದ್ರೆ ಬಸವ ತತ್ವದ ಒಂದು ಅನುಯಾಯಿಗಳಾಗಿರೋದ್ರಿಂದ mathe mahadevi ಅವರು ತುಂಬಾನೇ ಸರಳ ರೀತಿಯಲ್ಲಿ ಅಂತ್ಯ ಸಂಸ್ಕಾರ ನಡೆಯುತ್ತೆ. ಅದರಲ್ಲಿ ಪ್ರಮುಖವಾಗಿ ಅಂತ್ಯ ಸಂಸ್ಕಾರಕ್ಕೆ ವಿಭೂತಿ ಮೊದಲಿಗೆ ವಿಭೂತಿ ಸ್ನಾನವನ್ನ ಮಾಡಿಸುವಂತದ್ದಾಗಿರ್ಬೋದು, ಕೊರಳಲ್ಲಿ ಲಿಂಗ ಪೂಜೆ, ರುದ್ರಾಕ್ಷಿ ಮಾಲಾಧಾರಣೆ ಮಾಡುವಂತದ್ದಾಗಿರ್ಬೋದು ಮತ್ತು ಬಿಲ್ವ ಪತ್ರೆಗಳ ಮೂಲಕ ಅಂತ್ಯ ಸಂಸ್ಕಾರ ನೆರವೇರಿದೆ. ಇದರಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಪ್ರಮುಖವಾಗಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ವಿಭೂತಿಗಳನ್ನ ಬಳಕೆ ಮಾಡಿಕೊಂಡು ಮಾಡುವಂತದ್ದು ತುಂಬಾನೇ ವಿಶೇಷ ಅಂತಾನೆ ಹೇಳ್ಬೋದು. ಈ ನಿಟ್ಟಿನಲ್ಲಿ ಅಂತ್ಯ ಸಂಸ್ಕಾರದ ವೇಳೆ ಸಂಪೂರ್ಣವಾಗಿ ವಚನ ಪಠಣ, ಮಂತ್ರ ಪಠಣ ಮೂಲಕ ಅಂತಿಮ ವಿಧಿವಿಧಾನಗಳನ್ನ ನೆರವೇರಿಸಲಾಗುತ್ತೆ.
Yes,
ಅಮರ್ ಪ್ರಸಾದ್.
thank you Ravi.